ನಡ್ಕೋತ.
ಹಾ ಹಾ.
ಈಗಿನವ್ರಿಗೆ ಹಾಂಗಿಲ್ರಿ.
ಏನ್ ಹೇಳ್ಬೇಕು?
ಹೊಲ ಬಿತ್ತ ಮುಂದೆ ಹೇಳ್ಬೇಕು ಇವ್ರಿಗೆ, ಇಂಥ ದಿನ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರ್ಬೇಕಂತ.
ಅಟ ಪವರ್ ನಮ್ಮದು.
ಏನ ನೋಡ ನೀವು ನಿಮ್ಮ ಪವರ್ ಸಂಬಂಧ ನಮಗೆ ಕವರ್ ಫುಲ್ ಆಗ್ಯಾವೆಲ್ಲ.
ಹಾ ಹಾ ಹಾ.
ಎಪ್ಪತ್ತೈದು ಎಕರೆ ಹೋಗಿ ಇಪ್ಪತ್ತೈದು ಎಕರೆ ಉಳ್ದ ಗೌಡ್ರ ಆಸ್ತಿ ಕಲಾಸಿ ಆಗ್ಯಾವ.
ಅಡಿಕೆ ಭಾಳ ಹಾಕೋ ಬೇಕಾಗಿಲ್ಲ ನಮ್ಗೆ, ಏನಿದ್ರು ಬುಲೋರ ತೊಂಬ ನೀನ್.
ಹಾ, ಮಜಿದಾ ಬೋಲೋ, ಹಾ ಬೋಲೋರ ಬೇಕು ಇವ್ರಿಗೆ, ವಿನ್ ಹೋಗ್ಬೇಕು ಕಾರ್ ಇವ್ರಿಗೆ.
ಹಾ ಹಾ.
ಮತ್ ಇವ್ರಿಗೆ ಕಾರ್ ತಗೊಂಡು ಹಂಗೆ ಬರುದಿಲ್ರಿ.
ಏನ್ ಮಾಡ್ತಾರೋ?
ಐದು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಬರ್ತಾರೆ. ಅಡ್ವಾನ್ಸ್ ಹೇಳಿದ್ರೆ ಹತ್ತು ಗಂಟೆಗೆ ಬರ್ತಾರ್ರಿ ಇವ್ರು. ಅದು ಹೆಂಗ ಬರ್ತಾರ್ರಿ?
ಹೆಂಗ್ ಬರ್ತಾರೋ?
ನಾವು ಗಾಡಿ ತಗೊಂಡು ಬಂದು ಓಣ್ಯಾಗ ನಿಂತ ಹಾರ್ನ್ ಹೊಡಿಬೇಕು, ಅವಾಗ ಕಿಟಕಿಯಾಗ ನೋಡ್ತಿರ್ತೇವ್ರು.
ಏ ನಾವು ಜಲ್ದಿನೇ ರೆಡಿ ಆಗವ್ರೆ ಕರೆ. ಏ ಹನ್ನೆರಡು ತರ ಧಾರವಾಡ ಒಂದ್ ಬಿಡುಗಡೆ ಇರ್ಲಿಲ್ಲ ನಮ್ಮ.
ಹಾ ಹಾ, ಯಾವ ಕಡೆ ಮುಂದೆ ಹೋದ್ರೆ ಸಾಕು, ಒಗದೆ ಕಲ್ಲ. ಏ ಯಾಕ ಸಾವ್ಕಾಸ್ ತೆಗಿ, ಸಾವ್ಕಾಸ್ ತೆಗಿ, ಯಾಕೆ ರೊಕ್ಕ ಭಾಳ ಕೊಡ್ತಾನೆ ನಮ್ಗೆ, ಹೆಚ್ಚು ಕೊಡ್ತಾನ ಸ್ವಾಮಿ ನಮ್ಮ ರೊಕ್ಕ.
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ, ಕಸ ತೆಗೆರು ಟಮ್ ಟಮ್ಮಿ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ, ರೈತನಿಗೆ ಬಂತೋ ಕುತ್ತಿಗೆಗೆ ಸೂಲ ಸೂಲ, ರೊಕ್ಕ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ ಕಾಲ.
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತ ಗಿಡಸರ ಚಾಲ, ಕಸ ತೆಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಸರ ಚಾಲ, ರೈತನಿಗೆ ಬಂದದ ಕುತ್ತಿಗೆಗೆ ಶೂಲ ಶೂಲ, ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಏ ಒಬ್ಬರಕ್ಕೊಬ್ಬರದೊಂದೇ ಕುಲ, ಮಾತಾಡ್ಕೊಂಡು ಕೆತ್ತಾರ ಹುಲ್ಲ.
ಒಬ್ಬರು ಕೊಬ್ಬರದು ಒಂದೇ ಕುಲ, ಮಾತಾಡ್ಕೊಂತ ಕೆತ್ತಾರ ಹುಲ್ಲ.
ಒಬ್ಬರಕ್ಕೊಬ್ಬರದೊಂದೇ ಕುಲ, ಮಾತಾಡ್ಕೊಂಡು ಕೆತ್ತಾರ ಹುಲ್ಲ, ಹಿಂದ ಮುಂದಾಗುವಂಗಿಲ್ಲ, ಮುಂದ ಹೋಗಕ್ಕೆ ಒಗಿತಾರ ಕಲ್ಲ.
ಹಿಂದ ಮುಂದಾಗುವಂಗಿಲ್ಲ, ಮುಂದ ಹೋಗಕ್ಕೆ ಒಗಿತಾರೆ ಕಲ್ಲ.
ಆ ಹಿಂದ ಮುಂದಾಗುವಂಗಿಲ್ಲ, ಮುಂದ ಹೋಗಕ್ಕೆ ಒಗಿತಾರ ಕಲ್ಲ. ಗುತ್ತಿಗೆ ಏನು ಕರಿಸಿ ತಂಗಿ ನಮಗ ಕೊಟ್ಟಿಲ್ಲ, ಗುತ್ತಿಗೆ ಏನು ಕರಿಸಿ ತಂಗಿ ನಮಗ ಕೊಟ್ಟಿಲ್ಲ, ಮುಂದ ಹೋಗಿ ಅನಸ್ಕೋ ಬ್ಯಾಡವ ಬಲ ಬಲ ಬಲ, ಕಸ ತೆಗಿಯವ್ರ ಬಲ್ಲೆ ಐತಿ ಬಾಳ ಕಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಗಿಡಸರ ಚಾಲ, ಕಸ ತೆಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಿಸರ ಚಾಲ. ರೈತನಿಗೆ ಬಂತು ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಏ ಮೈ ಮುರ್ ದಂಧೆ ಮಾಡುವರಿಲ್ಲ, ಪಗಾರ ಬೇಡ ತಾರ ಫುಲ್ಲ.
ಮೈ ಮುರಿದು ಪೆಟ್ಟಿಗೆ ಬಾರಸವರಿಲ್ಲ, ಪಗಾರ ಬೇಡ ತಾರ ಕುಲ್ಲ.
ಮೈ ಮುರು ದಂಧೆ ಮಾಡುವರಿಲ್ಲ, ಪಗಾರ ಬೇಡ ತಾರ ಫುಲ್ಲ. ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುವುದಿಲ್ಲ.
ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುವುದಿಲ್ಲ.
ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುವುದಿಲ್ಲ. ಕೆಟ್ಟಿ ಕೆಟ್ಟಿ ಮಾಡು ಸೌಕರ ನಮಗಾಗಿ ಬರುವುದಿಲ್ಲ. ಕೆಟ್ಟಿ ಕೆಟ್ಟಿ ಮಾಡು ಸೌಕರ ನಮಗಾಗಿ ಬರುವುದಿಲ್ಲ. ಬಾಯಿ ಮಾಡಿ ಮಾಡ್ಯಾರ ರೈತಗ ಗುಲ್ಲ. ಓ ಬಾಯಿ ಮಾಡಿ ಮಾಡ್ಯಾರ ರೈತಗ ಗುಲ್ಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತಿ ಹಿಡಿಸರ ಚಾಲ. ಕಸ ತಗರು ಟಮ್ ಟಮಿ ಮ್ಯಾಲ ಏರಿ ಕುಂತಿ ಗಿಡಿಸರ ಚಾಲ. ರೈತನಿಗೆ ಬಂತದ ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತುರ ಕಾಲ ಕಾಲ.
ಏ ಹರಿಗೆ ಬಿತ್ತಿ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ.
ಹರಿಗೆ ಬಿತ್ತಿ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ.
ಹರಿಗೆ ಬಿತ್ತಿ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ. ಬೆಳಿ ಮ್ಯಾಲ ತಗದಾನ ಸಾಲ, ಅಡತಿಗೊಯ್ದು ಹಚ್ಚಾನ ಮಾಲ.
ಬೆಳಿ ಮ್ಯಾಲ ತಗದನ ಸಾಲ, ಅಡತಿ ಒಯ್ದು ವಚ್ಚನ ಮಾಲ.
ಬೆಳಿ ಮ್ಯಾಲ ತಗದಾನ ಸಾಲ, ಅಡತಿಗೊಯ್ದು ಹಚ್ಚಾನ ಮಾಲ. ಬಟ್ಟೆ ಗಂಟ ಮುರಿದು ಕೊಟ್ರು ರೈತನ ಕೈಯಾಗ ಕಾಲೆ ಚೀಲ. ಬಟ್ಟೆ ಗಂಟ ಮುರಿದು ಕೊಟ್ರು ರೈತನ ಕೈಯಾಗ ಕಾಲೆ ಚೀಲ. ಅಡತಿಯವರು ಗಳಿಸಿ ಕುಂತ್ರು ಗಾದಿ ಮ್ಯಾಲ. ಓ ಅಡತಿಯವರು ಗಳಿಸಿ ಕುಂತ್ರು ಗಾದಿ ಮ್ಯಾಲ. ಆ
ಕೂಲಿ ಮಾಡೋರು ಕುದುರೆ ಏರಿ ಕುಂತು ಗಿಡಿಸರ ಚಾಲ, ಕಸ ತೆಗೆರು ಟಮ್ ಮ್ಯಾಲ, ಏರಿ ಕುಂತು ಗಿಡಿಸರ ಚಾಲ, ರೈತಾಗ ಬಂದದ ಕುತ್ತಿಗೆಗೆ ಶೂಲ ಶೂಲ, ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಅಲ್ರಿಪಾ,
ಹೇಳಿಪ್ಪ.
ಯಾನ್ ಹಾಡಕತ್ರಿ ಪದ್ಯ ನೀವು?
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ.
ಹಾ ಹಾ, ಒಬ್ಬರಕ್ಕೊಬ್ಬರದು.
ಒಂದೇ ಕುಲ.
ಹಾ ಹಾ, ನೀವು ಹೆಣ್ಮಕ್ಳ ಗತಿ ಹಿಂಗದ ನಿಮ್ಮದು.
ಏನದ ಗತ್ತ? ಏಯ್ ಗಪ್.
ಒಬ್ಬರಕ್ಕೊಬ್ಬರದು ಒಂದೇ ಕುಲ ಇರ್ಲಿ.
ಹೌದ್ ಹೌದ್.
ವರ ಅವತಾರ ಬಂದ್ ಹೋಗ್ಯಾನ ಕೃಷ್ಣ, ಏನ್ ತಲೆ ಕಟ್ಸ್ಕೋಬೇಡ್ರಿ, ಚಲೋ ಆಗ್ತದ.
ಹಾ ಹಾ ಹಾ
ಒಬ್ಬರಕ್ಕೊಬ್ಬರದು ಒಂದೇ ಕುಲ, ಮಾತಾಡಿಕೊಂಡು ಕೆತ್ತಾರ ಹುಲ್ಲ.
ಹೌದಲ್ಲಿಪ್ಪ. ಹೌದಲ್ಲ ಮತ್ತ
ಅದಕ್ಕೆ ನಮ್ಮವ್ರು ಹಿಂಗಾಗ್ಯದ್ರಿ ಗೌಡ್ರ ಕೆಲಸ. ಎಪ್ಪತ್ತೈದು ಎಕರೆ ಜಮೀನ್ದವ್ರು ಇಪ್ಪತ್ತೈದು ಎಕರೆಗೆ ಬಂದೀವಿ ನಾವು
ಯಾಕತ್ತ
ನಿಮ್ಮಂತ ಹೆಣ್ಮಕ್ಳದಿಂದ.
ಯಾಕತ್ತ ನಾವೇನ್ ಮಾಡೇವಿ?
ಹಿಂದಕ್ಕೆ ನಮ್ಮ ಅವ್ವಗಳ ಬಳಿ ಒಂದು ಪದ್ಧತಿ ಇತ್ರಿಪ.
ಏನ್ ಪದ್ಧತಿ ಇತ್ತಪ್ಪ
ಯಾನ್ ಮಾಡ್ತೀರ ಅಂತ ಕೇಳಿದ್ರಿ, ಅವ ನಾಳೆಗೆ ನಮ್ಮ ಹೊಲಕ್ಕೆ ಸದಿ ತೆಗಿಲಿಕ್ಕೆ ಬರ್ಬೇಕಂತ ಹೇಳಿದ್ರ ನೆಸಿಕ್ಕಿನಾಗ ಎದ್ದು ಮನ್ಯಾಗ ತಮ್ಮ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಆರು ಗಂಟೆ ಅಟ್ಟಕ್ಕೆ ಹೊಲಕ್ಕೆ ಬರ್ತಿದ್ರು ಅವ್ರು ನಡ್ಕೋತ.
ಹೇಳಿದ್ರ? ಹೌದಲ್ಲ? ಹಾ ಹಾ.
ಈಗಿನವ್ರಿಗೆ ಹಾಂಗಿಲ್ರಿ, ಹೊಲ ಬಿತ್ತ ಮುಂದೆ ಹೇಳ್ಬೇಕು ಇವ್ರಿಗೆ, ಇಂಥ ದಿನ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರ್ಬೇಕಂತ.
ಏನ್ ಹೇಳ್ಬೇಕು? ಅಟ ಪವರ್ ನಮ್ಮದು.
ಏನ ನೋಡ ನೀವು ನಿಮ್ಮ ಪವರ್ ಸಂಬಂಧ ನಮಗೆ ಕವರ್ ಖುಲ್ಲ ಆಗ್ಯಾವೆಲ್ಲ.
ಹಾ ಹಾ ಹಾ.
ಎಪ್ಪತ್ತೈದು ಎಕರೆ ಹೋಗಿ ಇಪ್ಪತ್ತೈದು ಎಕರೆ ಉಳ್ದ ಗೌಡ್ರ ಆಸ್ತಿ ಖಲಾಸಿ ಆಗ್ಯಾವ ನಮ್ಮ.
ಏನ್ ನಮ್ಮ ಉಪಕಾರ ಕೊಡ್ತೇನಲ್ಲ ನೀ?
ಹಾ, ಅದೇ ನಿಮ್ಮಂಥವ್ರದಿಂದೆ.
ಹಾ ಹಾ.
ಹಿಂದಕ್ಕೆ ನಮ್ಮ ಅವ್ವಗಳು ದಗದಕ್ಕೆ ಬರ್ಬೇಕಾದ್ರೆ ಹೆಂಗ ಬರ್ತಿದ್ರು?
ಹೆಂಗ ಬರ್ತಿದ್ರು?
ಯಾನ್ ಮೈಮ್ಯಾಗ ಅರಿವಿ ಅನ್ನೋ ಒಂದಿತ್ತು, ಒಂದು ಹರಿದಿತ್ತು, ಒಂದಿಲ್ಲ, ಹಳಿ ಸೀರೆ ಉಟ್ಕೊಂಡು ಬರ್ತಿದ್ರು.
ಹೌದ್
ಇವ್ರಿಗೆ ಈ ಮುಂದೆ ಎರಡು ತಿಂಗಳು ಹೊಲ ಬಿತ್ತ ಮುಂದೆ ಹೇಳ್ಬೇಕ್ರಿ, ಇಂಥ ದಿನ ನಮ್ಮ ಹೊಲಕ್ಕೆ ಕಸಕ್ಕೆ ಬರಬೇಕು.
ಹೌದ್.
ಅವಾಗ ಹೇಳ್ತಾರೆ ಇವರು, ನಾವು ನಡ್ಕೋತ ಬರಂಗಿಲ್ರಿ.
ಏನತ್ತ? ಏನ್ ಬೇಕ್ರಿ?
ಹಾ, ಕಸ ತೆಗಿಲಕ್ಕ ನಿಮ್ಮ ಹೊಲಕ್ಕೆ ಗೌಡ್ರು ಬರಂಗಿಲ್ಲ, ನಾವು ಟಮಟಮ ಇರಬೇಕು, ಅವು ಹೋಗ್ಯವ್ರಿಗೆ ಬೋಲೋರ ಬೇಕ್ರಿ ಇವ್ರಿಗೆ.
ಹಾ ಹಾ. ಏ ಅವು ದಡಿಕೆ ಭಾಳ ಹಾಕೋ ಬೇಕಾಗಿಲ್ಲ ನಮ್ಗೆ, ಏನಿದ್ರು ಬುಲೋರ ತೊಂಬ ನೀನ್.
ಹಾ, ಮಜಿದಾ ಬೋಲೋ, ಹಾ ಬೋಲೋರ ಬೇಕು ಇವ್ರಿಗೆ, ವಿನ್ ಹೋಗ್ಬೇಕು ಕಾರ್ ಇವ್ರಿಗೆ.
ಹಾ ಹಾ.
ಮತ್ ಇವ್ರ ಕಾರ್ ತಗೊಂಡು ಹಂಗೆ ಬರುದಿಲ್ರಿ, ಐದು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಬರ್ತಾರ ಸದಿ ತೆಗಿಲಕ್ಕ.
ಏನ್ ಮಾಡ್ತಾರೋ ಇಲ್ಲಿ ಕೇಳು, ಶೀರಿಗೆ ಮ್ಯಾಚಿಂಗ್ ಜಂಪರ್ ಇರ್ಲಿಕ್ಕಂದ್ ಶೀರಿನೇ ಉಡಲ್ಲ ನಾವು.
ಹಾ ಹಾ, ಮ್ಯಾಚಿಂಗ್ ಅಣ್ಣ ಒಂದ ನೆಪಕ್ಕಾದ್ರಿ ಹೇಳುದ ಹೇಳಂದ್ರೆ ಹೇಳ್ತೀವ್ರು.
ಹಾ ಹಾ ಹಾ. ಏ ಹೇಳ್ರಲ್ಲ,
ಮ್ಯಾಚಿಂಗ್ ಸುದ್ದಿ ತೆಗೆದಿರಿ ನೀವು.
ಏನ್ ಮ್ಯಾಚಿಂಗ?
ಹೆಂಗ ಮ್ಯಾಚಿಂಗ?
ಹೆಂಗ ಮ್ಯಾಚಿಂಗ?
ಹೆಬ್ಬಾಳದ ಹೆಣ್ಣು ಮಕ್ಕಳ ಮೂರು ಮಂದಿ ನಮ್ಮ ಮಹಾಲೈನಾಪುರಕ್ಕೆ ಕೊಟ್ಟಿದ್ದಿರಿ.
ಹೆಬ್ಬಾಳದವ್ರ ಯಾಕ ಸಾತಾಳದವ್ರಿ ಅನ್ಲ? ಹಾ, ಸಾತಾಳದವ್ರಿ.
ಇರ್ಲಿ, ಸಾತ್ಯಾಳದವ್ರ ಹೆಣ್ಣು ಮಕ್ಕಳನ್ನ ಮಹಾಲೈನಾಪುರಕ್ಕೆ ತಗೊಂಡಿದ್ದೆವು.
ಹೌದ್
ಮೂರು ಮಂದಿ ಗಂಡದಿಯರು ನೌಕರಿನೇ ಮಾಡ್ತಿದ್ರು.
ಹೌದು, ಪುಣ್ಯ ಮಾಡಿ ಬಂದಾರ ಅವರು. ಹಾ ಹಾ.
ಕೇಳಿ ಹಂಗದ ಪುಣ್ಯದ ಕೆಲಸ.
ಹೆಂಗದಿಪ್ಪ?
ಗಂಡದೇರು ಏನ್ ಅರಿಬಿ ಉಡ್ತಾರ ಅದೇ ಸೀರೆನೇ ಉಡುದು, ಮ್ಯಾಚಿಂಗ್ ಇದು.
ಹೌದ್ ಹೌದ್.
ಒಂದು ದಿನ ಆಯ್ತಾರ ಸೂಟಿ ಮೂರು ಮಂದಿದು.
ಹೌದಲ್ಲ?
ಒಬ್ಬಕ್ಕಿ ಗಂಡನ ತಲೆಯಾಗ ಕೂದಲಿದ್ದು ಹ್ಯಾಂಗ ನಮ್ಮ ಪೆಟ್ಟಿಗೆ ಮಾಸ್ತರ್ಗದವಲ್ಲ
ಹೆಂಗಿದ್ದು? ಹಾ ಹಾ ಹಂಗಿದ್ದು.
ಹಿಂಗ ಭಾಳ ಕೂದಲಿದ್ದು ಕರ್ಗಿದ್ದು.
ಹಾ ಹಾ
ಉದಾಹರಣೆ ಕೊಡೋದಿಲ್ಲಿ.
ಹೌದ್
ಅಕ್ಕಿ ಏನ್ ಮಾಡಿದಳು, ನನ್ನ ಗಂಡಗೆ ಸಾಕಟ್ಟು ಕೂದಲದ ಕರ್ಗದ ಅಂತೇಳಿ ಕರಿ ಸೀರಿ ಕರಿ ಜಂಪರ್ ಕರಿ ಅಕ್ಕಡದ ಹಾಕೊಂಡು ಅಕ್ಕಿ ತಯಾರ ಅಂದು.
ಹೌದು ಹೌದಲ್ಲ, ಒಂದು ಮ್ಯಾಚಿಂಗ್ ಬೇಕಲ್ಲ.
ಇನ್ನೊಬ್ಬಕ್ಕೆ ವಿಚಾರ ಮಾಡಿ ಹಿಂಗ್ಯಾಕಂದೆ ನನ್ನ ಗಂಡಗೆ ಮ್ಯಾಚಿಂಗ್ ಆಗ್ಬೇಕಲ್ಲ ಅಂದಿಕ್ಕಿ.
ಹೌದು.
ಈಕೆ ಅಂದ್ ಎರಡೇದಕ್ಕಿ ನನ್ನ ಗಂಡನ ತಲೆ ಕೂದಲು ಬೆಳ್ಳಗದಾವ, ನಾ ಬಿಳಿ ಸೀರೆ
ಹಾ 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 ಬಿಳಿ ಸೀರೆ ಉಟ್ಕೋತೀನಿ.
ಬಿಳಿ ಸೀರೆ ಬಿಳಿ ಜಂಪರ್ ಬಿಳಿ ಅಕ್ಕಡ ಹಾಕೊಂಡು ಬಿಳಿ ಟಿಕ್ಳ ಹಾಕೊಂಡು ಇಕ್ಕಿ ತಯಾರ ಅಂದು.
ಹೌದ್.
ಇಕ್ಕಿ ಬಂದು ಹ್ಯಾಂಗ ತಂಗಿ ಅಂದು, ನಿಮ್ಮ ಗಂಡದ ಯಾರ ಕೈಯಾಗ ತಲೆಯಾಗ ಕರಿ ಕೂದಲವು ನೀ ಮ್ಯಾಚಿಂಗ್ ಮಾಡ್ಕೊಂಡಿ, ಮತ್ತು ನಿನ್ನ ಗಂಡನ ತಲೆಯಾಗ ಬಿಳಿ ಕೂದಲವು ನೀ ಮ್ಯಾಚಿಂಗ್ ಮಾಡ್ಕೊಂಡಿ, ನನ್ನ ಗಂಡನ ತಲೆಯಾಗ ಕೂದಲೇ ಇಲ್ಲ ಅಂದಕ್ಕಿ.
ಮೂರನೇದಕ್ಕಿ ಮಾಡ್ಕೊಂಡಿ. ಹಾ ನಾ ಏನು ಉಟ್ಕೊಳ್ಳಿ?
ಅಕ್ಕಿ ಹ್ಯಾಂಗ ಹೋಗುದ್ರಿ?
ಹಾ ಹಾ
ಇಂಥವ್ರು ಇವ್ರಿಗೆ ಕೆಲಸ.
ಹಾ ಹಾ
ಈಗ ನೀವು ಐದು ಸಾವಿರ ರೂಪಾಯಿ ಉಟ್ಕೊಂಡು ಸದಿ ತೆಗಿಲಾಕ ಬರ್ತೀರಿ, ಎರಡು ತಿಂಗಳ ಅಡ್ವಾನ್ಸ್ ಹೇಳಿದ್ರೆ ಹತ್ತು ಗಂಟೆಗೆ ಬರ್ತಾರ್ರಿ ಇವರು.
ಬರ್ತೇವಲ್ಲಿಪ್ಪ.
ಅದು ಹ್ಯಾಂಗ ಬರ್ತಾರ್ರಿ?
ಹೆಂಗ್ ಬರ್ತಾರೋ?
ನಾವು ಗಾಡಿ ತಗೊಂಡು ಬಂದು ಓಣ್ಯಾಗ ನಿಂತ ಹಾರ್ನ್ ಹೊಡಿಬೇಕು, ಅವಾಗ ಕಿಟಕಿಯಾಗ ನೋಡ್ತಿರ್ತೇವ್ರು.
ಏ ನಾವು ಜಲ್ದಿನೇ ರೆಡಿ ಆಗವ್ರೆ ಕರೆ. ಏ ಹನ್ನೆರಡು ತರ ಧಾರವಾಡ ಒಂದು ಬಿಡುಗಡೆ ಇರ್ಲಿಲ್ಲ ನಮ್ಮ.
ಹಾ ಹಾ ಅವು ಧಾರಾವಾಹಿ ಬಂದೆ, ನೀವು ಧಾರಾವಾಹಿಗೆ ಬೆನ್ನು ಹತ್ತಿರ, ನಾವು ಧಾರವಾಹಿಗೆ ಬೆನ್ನು ಹತ್ತೀವು.
ಹೌದು ಬರಬರಿ ಅದು.
ಯಾಕ್ರಿ? ಹಿಂದಕ್ಕೆ ನಮ್ಮ ಅಪ್ಪ ಒಳಗೆ ದಾರು ಕುಡಿತಿದ್ದಿಲ್ಲ, ಮೂರ್ ಹೊತ್ತಕ್ಕೆ ನ್ಯಾರಿ ಊಟ ಹತ್ತಿದ್ರ ನ್ಯಾರಿ ಹೋಗಿ ನಾಷ್ಟ ಆಗ್ಯದ. ಈಗ ಗೌಡ್ರ ಹೊಲ್ದಾಗ ಒಂದು ತಿಂಗಳು ಸದಿ ನಡೀತದ, ಅಲ್ಲಿ ಒಂದು ಗಾಡಿ ಹೋಗಿ ನಿಂತಿರ್ತಾವ, ಒತ್ತು ಗಾಡಿ ಬಜಿ ಇಡ್ಲಿ ಅಲ್ಲೇ ಸಿಗ್ತವ.
ಹೌದು. ಹಾ ಹಾ
ಮತ್ತೆ ನಿಮ್ಮ ಪದ್ಧತಿ ಏನದ? ಐದು ಸಾವಿರ ರೂಪಾಯಿ.
ಕಾಲ ಹೆಂಗ ಅದ, ಕಾಲಕ್ಕೆ ತಕ್ಕಂತೆ ಹೋಗ್ಬೇಕಾಗ್ಯದಪ್ಪ ಈಗ.
ಆಹಾ, ನೀವು ಕಾಲಕ್ಕೆ ತಕ್ಕಂತೆ ನಡೆದಿರಲ್ಲ, ನಮ್ಮ ಕಾಲಾನ ತೊಗೊಂಬರ್ಲಾಕ ರೊಕ್ಕ ಇಲ್ಲಾರ್ದಂಗೆ ಮಾಡ್ರಿ ರೈತರಿಗೆ.
ಹಾ ಹಂಗೇನ್ ಮಾಡಂಗಿಲ್ಲಪ್ಪ.
ಇವ್ರಿಗೆ ನಾಷ್ಟಾ ಕೊಡ್ಬೇಕ್ರಿ, ಊಟ ಕೊಡಬೇಕು. ಮತ್ತು ಬಲ್ಯಕ್ಕ ಐವತ್ತರವತ್ತು ಸಾವಿರ ರೂಪಾಯಿ ಮೊಬೈಲ್ ಇವ್ರ ಬಲ್ಲಿ. ನಾಗರ ಪಂಚ ಬಂದದ ಜರ ಮಿಸ್ಕಲ್ ಆದ್ರೆ ಸಾಕು, ನಮ್ಮ ಅಣ್ಣ ಬರ್ತಾನ ಏನು ಮಾಡ್ತಾನ ಕರೀಲಕ್ಕ, ಅಲ್ಲೇ ಸದಿ ತೆಗಿಲಿ.
ಹಾ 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 ಹೆಣ್ಣು ಮಕ್ಕಳ ಆಸೆ ಇರ್ತದಪ್ಪ ಅದು.
ಹಾ, ಆಸೆ ನಿಮ್ಗೆ ಆಸೆ ಆಯ್ತು, ನಮ್ಮನ್ನ ಹಿಂಗೆ ಮಾಡ್ಯಾರ ನೋಡ್ರಿ, ಇನ್ನು ಕಾಲಮಾನ ಹಿಂಗಾದಿದು.
ಹೌದು.
ಇನ್ನೇನು ಹೆಂಗೆ ಮಾಡಕ್ ಹೋಗ್ಬೇಡ್ರಿ ಹೆಣ್ಮಕ್ಳು ನೀವು.
ಏ ಮಾಡೋದಿಲ್ಲ ನಾವು.
ಜರ ಯಾವಾಗ ಕರೆ ಮುಂದೆ ಹೋದ್ರೆ ಸಾಕು, ಒಗಲ್ದೆ ಕಲ್ಲ. ಏ ಯಾಕ ಸೌಕತ್ ತೆಗಿ, ಸೌಕತ್ ತೆಗಿ, ಯಾಕೆ ರೊಕ್ಕ ಭಾಳ ಕೊಡ್ತಾನೆ ನಮ್ಗೆ, ಹೆಚ್ಚು ಕೊಡ್ತಾನ ಸ್ವಾಮಿ ನಮ್ಮ ರೊಕ್ಕ. ಹಿಂಗ ನಿಮ್ಮ ಕುಲ ಹ್ಯಾಂಗ ಹೆಣ್ಮಕ್ಳು ತಗದಿದ್ದು? ಆ?
ರೈತನಿಗೆ ಬಡದಿತ್ತ ದಿಗಲ, ಮುಂದಕ್ಕೆ ಹೋಗ್ಯಾವ ಮಳೆಗಾಲ.
ರೈತನಗ ಬಡದಿತ್ತು ದಿಗಲ, ಮುಂದಕ್ಕೋಗದ ಮಳೆಗಾಲ.
ರೈತರಿಗೆ ಬಡದೆತ್ತ ದಿಗಲ, ಮುಂದಕ್ಕೆ ಹೋಗ್ಯಾವು ಮಳೆಗಾಲ. ಹಾಕಿದ ಗಂಟ ಹೊಂಡುವುದಿಲ್ಲ, ತಲಿ ಮ್ಯಾಲ ಯಾವತ್ತು ಸಾಲ.
ಹಾಕಿದ ಗಂಟ ಬಂಡುವುದಿಲ್ಲ, ತಲೆ ಮ್ಯಾಲ ಯಾವತ್ತು ಸಾಲ.
ಹಾಕಿದ ಗಂಟ ಹೊಂಡುವುದಿಲ್ಲ, ತಲಿ ಮ್ಯಾಲ ಯಾವತ್ತು ಸಾಲ. ಒಕ್ಕಲತನದಾಗ ತಮ್ಮ ಏನು ರುಚಿ ಉಳದೆ ಇಲ್ಲ. ಒಕ್ಕಲತನದಾಗ ತಮ್ಮ ಏನು ರುಚಿ ಉಳದೆ ಇಲ್ಲ. ರೈತನ ಮ್ಯಾಲ ಗನಿಯಾಡುತ್ತದ ಜಗವೆಲ್ಲ. ಓ ರೈತನ ಮ್ಯಾಲ ಗನಿಯಾಡುತ್ತದ ಜಗವೆಲ್ಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಗಿಡಶರ ಚಾಲ. ಕಸ ತಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಶರ ಚಾಲ. ರೈತಾಗ ಬಂದದ ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿದ ಕಾಲ ಕಾಲ.
ಏ ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ.
ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ.
ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ. ಭೂಮಿ ಮ್ಯಾಲ ಯಾಡ್ನೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ.
ಭೂಮಿ ಮ್ಯಾಲ ಯಾಜ್ಞೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ.
ಭೂಮಿ ಮ್ಯಾಲ ಯಾಡ್ನೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ. ಭಾವನಾ ಸುದ್ದ ಎದ್ದರ ತಮ್ಮ ಭಾಗ್ಯಕ್ಕೇನು ಕಡಿಮಿಲ್ಲ. ಭಾವನಾ ಸುದ್ದ ಎದ್ದರ ತಮ್ಮ ಭಾಗ್ಯಕ್ಕೇನು ಕಡಿಮಿಲ್ಲ. ವೃದ್ಧೆವಾಡಿ ಚಂದ್ರಶ ಬರದಾನ ಕುಲ್ಲ. ಓ ವೃದ್ಧೆವಾಡಿ ಚಂದ್ರಶ ಬರದಾನ ಕುಲ್ಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಗಿಡಶರ ಚಾಲ. ಕಸ ತಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಶರ ಚಾಲ. ರೈತಾಗ ಬಂತು ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತು ಕಾಲ ಕಾಲ.
ಏ ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತು ಹಿಡಸ್ಯಾರ ಚಾಲ. ಕಸ ತಗರು ಟಮಟಾಮಿ ಮ್ಯಾಲ ಏರಿ ಕುಂತು ಹಿಡಸ್ಯಾರ ಚಾಲ. ರೈತ.
ತನಗೆ ಬಂತೋ ಕುತ್ತಿಗೆಗೆ ಸೋಲ ಸೋಲ, ಕೈಲೆ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ ಕಾಲ.